ನಮ್ಮ ಭಾರತದ ಸಂಸ್ಕೃತಿಯಲ್ಲಿ ಮಾತ್ರ ಇಂತಹ ವಾತಾವರಣವನ್ನು ಕಾಣಬಹುದು. ಒಡ ಹುಟ್ಟಿದ ತಂಗಿಯನ್ನು ಅಥವಾ ಮನೆಯ ಮಗಳನ್ನು ಮದುವೆ ಮಾಡಿ ಗಂಡನ ಮನೆಗೆ ಕಳುಹಿಸಿಕೊಟ್ಟ ಮೇಲೆ ಆಕೆಯನ್ನು ಹಬ್ಬ ಹರಿದಿನಗಳಲ್ಲಿ ಅಥವಾ ಹೆರಿಗೆ, ಬಾಣಂತನ ಇತ್ಯಾದಿ ವಿಶೇಷ ದಿನಗಳಲ್ಲಿ ಪ್ರೀತಿಯಿಂದ ಕರೆತಂದು ಗೌರವಪೂರ್ವಕವಾಗಿ ಕಳುಹಿಸಿಕೊಡುವುದು ಇದು ಅಣ್ಣನ ಅಥವಾ ತಂದೆ ತಾಯಿಯ ಕುಟುಂಬದವರ ಜವಾಬ್ದಾರಿಯಾಗಿರುತ್ತದೆ. ಜವಾಬ್ದಾರಿ ಎನ್ನುವುದಕ್ಕಿಂತ ಮನೆ ತುಂಬ ಓಡಾಡಿಕೊಂಡು ನಮ್ಮ ಮನೆಗೆ ಹೆಣ್ಣು ಮಗು ಮದುವೆಯಾಗಿ ಮತ್ತೊಂದು ಮನೆಯ ಜವಾಬ್ದಾರಿ ಹೊತ್ತು ಈಗ ತನ್ನ ಮನೆಗೆ ಅತಿಥಿಯಾಗಿ ಹೋದಳಲ್ಲ ಎನ್ನುವ ನೋವನ್ನು ಆಕೆ ಬರುವಿಕೆಯ ಸಂಭ್ರಮ ಸ್ವಲ್ಪ ಮರೆಸುತ್ತದೆ. ಆದರೆ ಆಧುನಿಕ ಯುಗದ ಅಬ್ಬರಕ್ಕೆ ಸಿಲುಕಿರುವ ನಾವು ಇಂದು ಇಂತಹ ಬೆಲೆ ಕಟ್ಟಲಾಗದ ಸಂತೋಷ ಕ್ಷಣಗಳನ್ನು ಹಣಕಾಸಿನಲ್ಲಿ ಲೆಕ್ಕ ಹಾಕಿ ಕಳೆದುಕೊಳ್ಳುವಷ್ಟು ಬಡವರಾಗಿ ಹೋಗಿದ್ದೇವೆ. ಅದೇನೇ ಇರಲಿ, ಈ ರೀತಿ ಮದುವೆ ಆದಾಗ ಅಥವಾ ತವರು ಮನೆಗೆ ಹೋದಾಗ ಖಂಡಿತವಾಗಿಯೂ ಮನೆಯಿಂದ ಕೆಲವು ಉಡುಗೊರೆಗಳನ್ನು ಕೊಡುತ್ತಾರೆ. ಕೆಲವು ಹೆಣ್ಣು ಮಕ್ಕಳು ಇದೇ ಬೇಕೆಂದು ಡಿಮ್ಯಾಂಡ್ ಮಾಡಿ ತೆಗೆದುಕೊಳ್ಳುತ್ತಾರೆ. ಇನ್ನು ಕೆಲವು ಹೆಣ್ಣು ಮಕ್ಕಳು ಸಾತ್ವಿಕರಾಗಿದ್ದು ತವರು ಮನೆ ಚೆನ್ನಾಗಿರಲಿ ಎಂದು ಹಾರೈಸುತ್ತಾರೆ. ಈ ಸಂದರ್ಭದಲ್ಲಿ ಕೆಲವು ವಸ್ತುಗಳನ್ನು ಗಂಡನ ಮನೆಯಿಂದ ತೆಗೆದುಕೊಂಡು ಹೋಗಬಾರದು ಮತ್ತು ಕೆಲವು ವಸ್ತುಗಳನ್ನು ಕೊಂಡು ಹೋದರೆ ಬಹಳ ಅದೃಷ್ಟ ಎಂದು ಕೂಡ ಹಿರಿಯರ ಪದ್ಧತಿಯಲ್ಲಿ ತಿಳಿಸಿದ್ದಾರೆ. ಈ ಪ್ರಕಾರವಾಗಿ ಶಾಸ್ತ್ರದಲ್ಲಿ ಯಾವ ವಸ್ತುಗಳನ್ನು ಈ ರೀತಿ ಗಂಡನ ಮನೆಗೆ ತಂದರೆ ಶುಭ ಎನ್ನುವ ವಿಚಾರವನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ದಿವ್ಯ ದರ್ಶನ ಕಾರ್ಯಕ್ರಮಕ್ಕೆ ಒಂದು ಲೈಕ್ ಮಾಡಿ. ನಾವು ಹಾಕುವಂತಹ ಪ್ರತಿ ದೈವ ಮತ್ತು ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ನಿಮಗೆ ಲಭ್ಯವಾಗುತ್ತೆ. ಹಾಗೂ ಸ್ತ್ರೀ ಪುರುಷ ವಶೀಕರಣ ಯಂತ್ರ ನೇರ ಸಿದ್ಧಿಗಾಗಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರೂಜಿ ಅವರನ್ನೇ ಸಂಪರ್ಕಿಸಿ. ತವರು ಮನೆಯಿಂದ ಹಸು ಏನಾದರೂ ಕರುವಿನ ಸಮೇತ ನಿಮ್ಮ ಗಂಡನ ಮನೆಗೆ ಉಡುಗೊರೆಯಾಗಿ ಬಂದರೆ ನಿಮ್ಮ ಗಂಡನ ಮನೆಯಲ್ಲಿ ಅದೃಷ್ಟ ಕುಲಾಯಿಸಿದಂತೆ ಸರಿ. ಸಾಮಾನ್ಯವಾಗಿ ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ಈ ರೀತಿ ಪದ್ಧತಿ ಇದೆ, ಇದ್ದೇ ಇದೆ. ಈಗ ಇದರ ಹಿಂದಿರುವ ವೈಜ್ಞಾನಿಕ ಕಾರಣಗಳನ್ನು ಕೂಡ ಗುರುತಿಸಬಹುದು. ನಿಮ್ಮ ತವರು ಮನೆಯಲ್ಲೇ ಅನುಕೂಲಕರ ಪರಿಸ್ಥಿತಿ ಇದ್ದು ಗಂಡನ ಮನೆಯಲ್ಲಿ ಬಹಳ ಕಷ್ಟ ಅಥವಾ ಸಮಸ್ಯೆ ಇದ್ದಾಗ ನೀವು ನಿಮ್ಮ ಪರಿಸ್ಥಿತಿ ಹೇಳಿಕೊಳ್ಳಲಾಗದೆ ಇದ್ದಾಗಲೂ ತಂದೆ ಕಡೆಯಿಂದ ಅಥವಾ ಅಣ್ಣನ ಕಡೆಯಿಂದ ಹೀಗೆ ತವರು ಮನೆಯಿಂದ ನಿಮಗೆ ಉಡುಗೊರೆ ರೂಪದಲ್ಲಿ ಹಣ ಏನಾದರೂ ಬಂದರೆ ಆಗಲೂ ಕೂಡ ನಿಮ್ಮ ಗಂಡನ ಮನೆಯ ಕಷ್ಟಗಳೆಲ್ಲವೂ ತೀರಿ ಹೋಗುತ್ತದೆ.
ಈ ಹಣವನ್ನು ಉಪಯೋಗಿಸಿಕೊಂಡು ನೀವು ಹೊಸ ಚೈತನ್ಯದಿಂದ ಮತ್ತೆ ಯಾವುದೇ ವ್ಯಾಪಾರ, ವ್ಯವಹಾರ ಅಥವಾ ಕೃಷಿ ಮಾಡಲು ಪ್ರಯತ್ನಿಸಿ ಮತ್ತು ಪ್ರಾಮಾಣಿಕವಾಗಿ ಶ್ರದ್ಧೆಯಿಂದ ದುಡಿಯಿರಿ. ಅಂದಿನಿಂದ ನಿಮ್ಮ ಅದೃಷ್ಟವೇ ಬದಲಾಗುತ್ತದೆ. ತವರು ಮನೆಯ ಸಂಬಂಧಗಳು ಯಾವಾಗಲೂ ಒಂದೇ ರೀತಿ ಇರುತ್ತದೆ ಎಂದು ಹೇಳಲು ಆಗುವುದಿಲ್ಲ. ಅಮ್ಮ ಇದ್ದ ಜಾಗದಲ್ಲಿ ನಾಳೆ ಅತ್ತಿಗೆ ಬರಬಹುದು. ಆಗ ತವರು ಮನೆಗೆ ಹೋಗುವ ಮನಸ್ಸು ಖಂಡಿತವಾಗಿಯೂ ಯಾರಿಗೂ ಇರುವುದಿಲ್ಲ. ಆದರೆ ಈ ತಪ್ಪು ಮಾಡಬೇಡಿ. ಪರಿಸ್ಥಿತಿ ಹೇಗೆ ಇದ್ದರೂ, ಎಷ್ಟೇ ಮುಂದುವರೆದಿದ್ದರೂ, ನಿಮಗೆ ತಂದೆ ಮನೆಗಿಂತ ಹೆಚ್ಚು ಸಿರಿ ಇದ್ದರೂ ಹೆಣ್ಣು ಮಕ್ಕಳು ಪತಿ ಹಾಗೂ ಮಕ್ಕಳ ಜೊತೆ ಆಗಾಗ ತವರು ಮನೆಗೆ ಹೋಗುತ್ತಿರಬೇಕು ಮತ್ತು ಬರುವಾಗ ತಪ್ಪದೇ ಅರಿಶಿನ, ಕುಂಕುಮ, ಬಳೆ, ಹೂವು ಇತ್ಯಾದಿ ಮಂಗಳ ದ್ರವ್ಯಗಳನ್ನು ಮತ್ತು ಕುಟುಂಬದ ಹಿರಿಯರ ಆಶೀರ್ವಾದವನ್ನು ಪಡೆದು ಬರಬೇಕು. ಹೀಗೆ ಮಾಡುವುದರಿಂದ ನಿಮ್ಮ ಬದುಕಿನಲ್ಲಿ ಎಂತಹದೇ ಕಷ್ಟ ತೊಂದರೆಗಳು ಬಂದಿದ್ದರೂ ಅದನ್ನು ಎದುರಿಸಲು ಧೈರ್ಯ ಬರುತ್ತದೆ ಮತ್ತು ಕಲ್ಲಿನಂತಹ ಕಷ್ಟಗಳು ಮಂಜಿನಂತೆ ಕರಗಿ ಹೋಗುತ್ತದೆ. ಹಾಗೂ ನಿಮ್ಮ ಜೀವನದ ಯಾವುದೇ ಸಮಸ್ಯೆಗಳಿದ್ದರೂ ಶಾಶ್ವತ ಮತ್ತು ಉಚಿತ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿ ಅವರನ್ನು ಸಂಪರ್ಕಿಸಿ ಅಂತ ಹೇಳ್ತಾ ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡ್ತೀನಿ. ಧನ್ಯವಾದ.